ಕರ್ನಾಟಕದ ಜನರ ಆಶೀರ್ವಾದದಿಂದ ಇವತ್ತು ಈ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದಿದೆ ಇವತ್ತಿಗೆ ಎರಡೂವರೆ ವರ್ಷ ತುಂಬಿದೆ ನಾವು ಕೊಟ್ಟ ಮಾತಂತೆ ಮಾನ್ಯ ಮುಖ್ಯಮಂತ್ರಿಗಳು ಗ್ಯಾರಂಟಿಯನ್ನು ಅನುಷ್ಠಾನ ಮಾಡಿದ್ದಾರೆ ಅವರೇನು ಕೊಡ್ತಾರೆ ಆ ಮಾತಿನಂತೆ ನಡ್ಕೋತಾರೆ ಅದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ ನೀವು ಅವ್ರನ್ನೇ ಕೇಳಿ ಅದು ನನಗ್ ಗೊತ್ತಿಲ್ಲದೆ ಇರೋ ವಿಚಾರ ಈಗ ಆಲ್ರೆಡಿ ಅವರು ಮುಖ್ಯಮಂತ್ರಿ ಆಗಿದ್ದಾರೆ ಸೊ ಏನಿದ್ರು ಕೂಡ ಅದು ಪಕ್ಷದ ವರಿಷ್ಠರು ಮತ್ತು ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಜೊತೆ ಅದನ್ನು ಚರ್ಚೆ ಮಾಡ್ತಾರೆ ನನಗ್ ಗೊತ್ತಿಲ್ಲ ನೀವು ತೋರಿಸ್ತಾ ಇದ್ದೀರಾ ನಾವು ನೋಡ್ತಾ ಇದೀವಿ ಅಷ್ಟೇ ಎಲ್ರಿಗೂ ಆಸೆ ಇದೆ ಅವರವ್ರ ಅಭಿಮಾನಿಗಳು ಪೂಜೆ ಮಾಡ್ತಾ ಇರ್ತಾರೆ ಹೇಳ್ತಾ ಇರ್ತಾರೆ ಅವ್ರಿಗೆ ಏನ್ ಬೇಕೋ ಮಾಡ್ತಾ ಇರ್ತಾರೆ ಆದರೆ ನಾವು ಪಕ್ಷದ ಚೌಕಟ್ಟಿನ ಒಳಗಡೆ ಕೆಲಸ ಮಾಡುವಂಥವ್ರು ಸೊ ಹಾಗಾಗಿ ಪಕ್ಷ ಏನು ಆದೇಶ ಕೊಡ್ತದೆ ಯಾವ ಮಾರ್ಗದಲ್ಲಿ ನಡಿಬೇಕು ಅಂತ ಹೇಳ್ತಾರೆ ಅದನ್ನ ಮುಖ್ಯಮಂತ್ರಿಗಳಿರ್ಬೋದು ಉಪಮುಖ್ಯಮಂತ್ರಿಗಳಿರ್ಬೋದು ಬೇರೆ ಯಾರೇ ನಾಯಕರುಗಳಿರ್ಬೋದು ಅದನ್ನ ಪಾಲನೆ ಮಾಡ್ತಾರೆ ಅವರು ಪಕ್ಷದ ಅಧ್ಯಕ್ಷರಾಗಿದ್ದಾರೆ ಕೆಲಸ ಮಾಡ್ತಾ ಇದ್ದಾರೆ ನಾಳೆ ಅವ್ರನ್ನ ಬೇರೆಯವ್ರನ್ನ ಮಾಡಿದ್ರೆ ಸಂಪೂರ್ಣವಾದಂತ ಸಹಕಾರವನ್ನ ಯಾರೇ ಅಧ್ಯಕ್ಷರಾಗಿ ಕೆಲಸ ಮಾಡೋದಕ್ಕೂ ಅವಕಾಶವನ್ನ ಮಾಡಿಕೊಡ್ಲಿಕ್ಕೆ ಡಿ ಕೆ ಶಿವಕುಮಾರ್ ಅವರು ಸಿದ್ಧರಾಗಿದ್ದಾರೆ ಇಲ್ಲ ಇಲ್ಲ ರಿಸೈನ್ ಕೊಡಲ್ಲ ಅಂತ ನಿಮ್ಮ ಹತ್ರ ಏನ್ ಹೇಳಿದ್ವಲ್ಲ ನೀವ್ ಹಂಗ ಹೇಳ್ತಾ ಇದ್ದೀರಾ ಅವರು ಪಕ್ಷಕ್ಕೆ ಏನೆಲ್ಲ ಮಾಡ್ಬೇಕೋ ಅವಕಾಶ ಸಿಕ್ಕಿದಾಗ ಏನ್ ಮಾಡ್ಬೇಕೋ ಅದನ್ನೆಲ್ಲ ಮಾಡಿದ್ದಾರೆ ಸೊ ಯಾವಾಗ ಸಿ ಈಗ ಒಬ್ಬೊಬ್ರು ಒಂದೊಂದು ವ್ಯಾಖ್ಯಾನಗಳನ್ನ ಮಾಡ್ತಾ ಇರ್ತಾರೆ ಕಾರ್ಯಕರ್ತರುಗಳನ್ನ ಕುಪ್ಸೋ ಅಂತ ಮಾತುಗಳನ್ನ ಕೆಲವರು ಆಡ್ತಾ ಇರ್ತಾರೆ ಸೊ ಹಾಗಾಗಿ ಕಾರ್ಯಕರ್ತರುಗಳಿಗೆ ಆತ್ಮಸ್ಥೈರ್ಯ ತುಂಬುವಂತದ್ದು ಪಕ್ಷದ ಜವಾಬ್ದಾರಿ ಅಧ್ಯಕ್ಷ ಜವಾಬ್ದಾರಿ ಹಾಗಾಗಿ ಅವರು ಆ ಮಾತನ್ನ ಹೇಳಿದ್ದಾರೆ ಇಲ್ಲ ಇಲ್ಲ ಆತರ ಏನಿಲ್ಲ ಡಿ ಕೆ ಶಿವಕುಮಾರ್ ಅವ್ರ ಕನಸು ದಾಖಲೆ ಮಾಡಬೇಕು ಅನ್ನೋದು ಯಾವುದು ಇಲ್ಲ ಗೊತ್ತಾಯ್ತಲ್ಲ ನಾವು ಕೊಟ್ಟ ಮಾತಂತೆ ಯಾವತ್ತೂ ಕೂಡ ರಾಜಕಾರಣದಲ್ಲಿ ಶಾಶ್ವತವಾಗಿ ಉಳಿಬೇಕು ಅಂತ ಅಂದ್ರೆ ಯಾರೇ ಆದರೂ ಕೂಡ ನಾವೇನು ಜನರಿಗೆ ಬೇರೆ ಯಾರಿಗೆ ಮಾತು ಕೊಟ್ರೆ ಆ ಮಾತನಂತ ನಡ್ಕೋಬೇಕು ಸೊ ಅದು ಮುಖ್ಯ ಆಗ್ತದೆ ಹೊರತು ಅವರು ಶಾಶ್ವತವಾಗಿ ನಾಯಕರಾಗಿ ಉಳಿತಾರೆ ಇಂದಿರಾ ಗಾಂಧಿ ಇರ್ಬೋದು ರಾಜೀವ್ ಗಾಂಧಿ ಇರ್ಬೋದು ಶ್ರೀಮತಿ ಸೋನಿಯಾ ಗಾಂಧಿ ಇರ್ಬೋದು ಇಲ್ಲಿ ನಮ್ಮಲ್ಲಿ ದೇವರಾಜರ್ಸು ಅವರಿದ್ರು ನಿಜ್ಲಿಂಗಪ್ಪನವರಿದ್ರು ಎಸ್ ಎಂ ಕೃಷ್ಣ ಅವ್ರವ್ರ ಆಡಳಿತ ನಡೆಸಿದ್ರು ಎಲ್ಲರೂ ಕೂಡ ಹೈಕಮಾಂಡ್ ನ ಅಣತಿಯಂತೆ ಕೆಲಸ ಮಾಡಿದ್ದಾರೆ ಯಾರು ಆ ತರ ಏನಿಲ್ಲ ಈಗ ಈಗ ಸ್ವಲ್ಪ ಸರ್ಕಾರ ಸರ್ಕಾರ ತರಲಿಕ್ಕೆ ಹಗಲು ರಾತ್ರಿ ಕೆಲಸ ಮಾಡಿರೋದೇ ಒಂದು ಸಾಧನೆ ಕಾರ್ಯಕರ್ತರಿಗೆ ಇವತ್ತು ಇಡೀ ರಾಜ್ಯದಲ್ಲಿ ಇವತ್ತು ಪಕ್ಷ ಅಧೋಗತಿ ಸಂದರ್ಭದಲ್ಲಿ ಅವರು ಜವಾಬ್ದಾರಿ ಏನ್ ತೆಗೆದುಕೊಂಡ್ರು ಆ ತಗೊಂಡಂತ ನಂತರ ಪಕ್ಷಕ್ಕೆ ಚೈತನ್ಯವನ್ನ ಕೊಟ್ಟಿದ್ದಾರೆ ಕಾರ್ಯಕರ್ತರಿಗೆ ಹುಮ್ಮಸ್ಸನ್ನ ಕೊಟ್ಟಿದ್ದಾರೆ ಇವತ್ತು ಪಕ್ಷ ಅಧಿಕಾರಕ್ಕೆ ತಂದಿದ್ದೇವೆ ರಾಜ್ಯದಲ್ಲಿ ಜನರಿಗೆ ಕೊಟ್ಟ ಮಾತಂತೆ ಉತ್ತಮವಾದಂತ ಆಡಳಿತವನ್ನ ನಡೆಸ್ತಾ ಇತ್ತು ಇಲ್ಲ ಇಲ್ಲ ಆತರ ಏನಿಲ್ಲ ಬಿಹಾರ್ ಚುನಾವಣೆ ಬೇರೆ ಬೇರೆ ವಿಚಾರಗಳು ಅವರ ಹತ್ರ ಬ್ಯುಸಿಯಾಗಿ ಮೀಟಿಂಗ್ಗಳು ಶೆಡ್ಯೂಲ್ಡ್ ಆಗಿರೋದ್ರಿಂದ ಅತಿ ಶೀಘ್ರದಲ್ಲಿ ಅದಕ್ಕೂ ಕೂಡ ಅವಕಾಶವನ್ನ ಕೊಡ್ತಾರೆ ಅದ್ರದ್ ಬಗ್ಗೆ ನನಗೆ ಗೊತ್ತಿಲ್ಲ ಅವ್ರು ಯಾವ ದೃಷ್ಟಿಯಲ್ಲಿ ಹೇಳಿದ್ದಾರೆ ಅನ್ನತಕ್ಕಂಥದ್ದು ನನಗೆ ಗೊತ್ತಿಲ್ಲ ಒಟ್ಟಾರೆ ಯಾರೇ ಜನರಿಗೆ ಮಾತು ಕೊಟ್ರೆ ಆ ಮಾತಿನಂತೆ ನಡ್ಕಬೇಕಾಗಿರ್ತಕ್ಕಂಥದ್ದು ಆಡಳಿತ ನಡೆಸುವಂತವರ ಕರ್ತವ್ಯ ಒಂದು ಪಕ್ಷವಾಗಿ ಕೂಡ ಆ ಕೆಲಸವನ್ನ ಮಾಡಬೇಕು ಆ ಮಾತು ಬಗ್ಗೆ ಮಾಹಿತಿ ಇಲ್ಲ ನೀವೇನ್ ಹೇಳ್ತೀರಿ ಅದನ್ನ ನಾನು ಕೇಳ್ತಿ ಅದು ನಮ್ಮ ನಿಮ್ಮ ಮುಂದೆ ನಡೆಯುವಂತ ಚರ್ಚೆ ಅಲ್ಲ ಅದು ಪಕ್ಷದ ವರಿಷ್ಠರು ತೀರ್ಮಾನ ಮಾಡಿ ಸದ್ಯಕ್ಕೆ ಮುಖ್ಯಮಂತ್ರಿ ಹುದ್ದೆ ಖಾಲಿ ಇಲ್ಲ ಮುಖ್ಯಮಂತ್ರಿಗಳು ಆಡಳಿತವನ್ನ ನಡೆಸ್ತಾ ಇದ್ದಾರೆ ಸಿದ್ದರಾಮಯ್ಯನವರು ಪಕ್ಷದ ಶಾಸಕರ ಒಂದು ಬೆಂಬಲದಿಂದ ಇವತ್ತು ನಡೆಸ್ತಾ ಇದ್ದಾರೆ ಹಾಗಾಗಿ ಪಕ್ಷ ತೀರ್ಮಾನ ಮಾಡ್ಬೇಕು ಏನೇ ಮಾಡ್ಬೇಕು ಅಂದ್ರೆ ಪಕ್ಷ ತೀರ್ಮಾನ ಮಾಡ್ಬೇಕೆ ಮಾಡ್ಬೇಕೆಂಬಂತೂ ವೈಯಕ್ತಿಕವಾದಂತ ವಿಚಾರ ಇಲ್ಲಿಲ್ಲೂ ಹೇಳಿದೀನಲ್ಲ ಅದೃಷ್ಟ ಇದ್ರೆ ನಮ್ಮ ಅಣ್ಣ ಮುಖ್ಯಮಂತ್ರಿ ಆಯ್ತಾನೆ ಅಂತ ಇಲ್ಲ ಶ್ರಮ ಸಿ ಶ್ರಮ ಎಲ್ರೂ ಹಾಕಿದ್ದಾರೆ ಶಿವಕುಮಾರ್ ಅವರು ಹಾಕಿದ್ದಾರೆ ಬೇರೆಯವರು ಹಾಕಿದ್ದಾರೆ ಎಲ್ರಿಗೂ ಬೇರೆ ಬೇರೆಯವ್ರಿಗೂ ಕೂಡ ಒಬ್ಬೊಬ್ರಿಗೂ ಕೂಡ ಒಬ್ರು ಮಂತ್ರಿ ಆಗಬೇಕು ಅಂತಾರೆ ಇನ್ನೊಬ್ರು ಉಪಮುಖ್ಯಮಂತ್ರಿ ಆಗ್ಬೇಕು ಅಂತಾರೆ ಒಬ್ರು ಎಂ ಪಿ ಆಗ್ಬೇಕು ಅಂತಾರೆ ಒಬ್ರು ಎಂ ಎಲ್ ಎ ಆಗಬೇಕು ಅಂತಾರೆ ಅವರು ಒಬ್ಬೊಬ್ರುದು ಒಂದೊಂಥರ ಆಸೆ ಆಕಾಂಕ್ಷೆಗಳು ರಾಜಕಾರಣದಲ್ಲಿ ಇದ್ದೇ ಇರುತ್ತೆ ಸೊ ಹಂಗಾಗಿ ಅದನ್ನ ಸ್ವಾಭಾವಿಕವಾದಂತಹ ಮಾತುಗಳೇ ಹೊರತು ಅದ್ಯಾವುದು ಕೂಡ ಮುಖ್ಯ ಅಲ್ಲ ಇವತ್ತು ನಾವು ಉತ್ತಮವಾದಂತ ಆಡಳಿತವನ್ನ ಕೊಡೋದೇ ನಮ್ಮ ಗುರಿ

ನೀವು ಕೂಡ ನಂಬಿಕೆ ಮೇಲೆನೆ ನೀವು ಕೆಲಸ ಮಾಡ್ತಾ ಇರೋದು ನೀವು ಯಾವ್ದೇ ಒಂದು ಸಂಸ್ಥೆನಲ್ಲಿ ಕೆಲಸ ಮಾಡ್ತಾ ಇದ್ರು ಆಧಾರದ ಮೇಲೆ ನೀವು ಕೂಡ ಆ ಸಂಸ್ಥೆಗೆ ಒಳ್ಳೇದಾಗ್ಲಿ ನನಗೇನಾರು ಒಳ್ಳೇದಾಗುತ್ತೆ ಅನ್ನೋ ದೃಷ್ಟಿಯಿಂದಲೇ ನೀವು ಕೆಲಸ ಸಂಸ್ಥೆ ರಾಜಕಾರಣ ಎಲ್ಲವೂ ಕೂಡ ಒಂದೇ ಒಂದೇ ದೃಷ್ಟಿಕೋನದಲ್ಲಿ ನೀವು ಆಲೋಚನೆ ಮಾಡಿದಾಗ ಎಲ್ರು ಕೂಡ ಒಳ್ಳೇದಾಗುತ್ತೆ ಅನ್ನೋ ದೃಷ್ಟಿಯಿಂದಲೇ ಕೆಲಸ ಮಾಡ್ತಾರೆ ಅದು ನನಗ್ ಗೊತ್ತಿಲ್ಲ ಅದು ನೀವು ಪಕ್ಷದ ವರಿಷ್ಠರನ್ನ ಕೇಳಬೇಕು ನಾನು ಹೈಕಮಾಂಡ್ನ ಭೇಟಿ ಮಾಡಿದ್ದು ನಾನೇನು ಬೇರೆ ಏನು ಮಾತಾಡಕ್ಕೆ ಹೋಗಿಲ್ಲ ರಾಜಕೀಯವಾದಂಥದ್ದಿಲ್ಲ ನಾನು ಸ್ವಾಭಾವಿಕವಾಗಿ ನಾನು ಹೋದಾಗೆಲ್ಲನೂ ಕೂಡ ಪಕ್ಷದ ವರಿಷ್ಠರನ್ನ ಭೇಟಿ ಮಾಡ್ತೀನಿ ನನಗೆ ನ್ಯಾಯಾಲಯದಲ್ಲಿ ಕೇಸ್ ಇತ್ತು ಕೇಸ್ಗೋಸ್ಕರ ಹೋಗಿದ್ದೆ ಹೋಗದೆ ನನ್ನ ಕೆಲಸ ಮುಗಿಸ್ಕೊಂಡೆ ಬಂದೆ ಸಿಎಮ ನಮ್ಗೆ ಹೊಸಬ್ರಲ್ವಲ್ಲಪ್ಪ ಸಿಎಂ ನಮ್ಗರು ಸಿಎಂ ನಮ್ ಹತ್ರ ನಾನು ಮಾತಾಡೋದಕ್ಕೆ ಏನು ಅದ್ರಲ್ಲಿ ಆತಂಕ ಏನಿದೆ ಈಗ ಸ್ವಲ್ಪ ಏತಿನ ಕೇಳಿಲ್ಲ ನಾನು ಯಾರು ಬೇರೆಯವರು ಸಿ ಎಂ ಹತ್ರ ಹೋಗಿ ಬಿಜೆಪಿ ಸಿ ಎಂ ಹತ್ರ ಮಾತಾಡಿದ್ದೀನಿ ಸಿ ಎಂ ಹತ್ರ ನಾನು ಮಾತಾಡೋದಕ್ಕೆ ಬೇಜಾರು ಯಾಕೆ ಮಾಡ್ಕೋತೀರಿ ತಕ್ಷಣ ಬಿಟ್ಟು ಅವರು ಅವರು ವಿರೋಧ ಪಕ್ಷದವರು ಅವ್ರು ಏನ್ ಹೇಳ್ತಾರೆ ಅದ್ರ ಬಗ್ಗೆ ಅವ್ರನ್ನೇ ಕೇಳಬೇಕು ಹೊರತು ಅದು ನಮ್ಗೆ ಸಂಬಂಧಪಟ್ಟದ ಆ ತರದ್ದೇನು ಇಲ್ಲ ನಾನು ನನ್ ಸ್ವಲ್ಪ ಹೇಳದ್ದಲ್ಲ ಅವರು ನಮ್ಮ ಮುಖ್ಯಮಂತ್ರಿಗಳು ನಮ್ಮ ಮುಖ್ಯಮಂತ್ರಿಗಳ ಜೊತೆ ನಾವು ಅನೇಕ ವಿಚಾರಗಳನ್ನ ಮಾತನಾಡ್ತೀವಿ ಸೊ ನಾನ್ ಯಾವುದು ಕೂಡ ಅಧಿಕಾರದ ವಿಚಾರ ಮತ್ತೊಂದು ವಿಚಾರ ನಾನು ಮಾತಾಡೋಷ್ಟು ದೊಡ್ಡವನಲ್ಲ ಗೊತ್ತಾಯ್ತಲ್ಲ ಅವರು ಹಿರಿಯ ನಾಯಕರಿದ್ದಾರೆ ಅವ್ರಿಗೆ ಜವಾಬ್ದಾರಿ ಇದೆ ಅವ್ರ ಯಾವತ್ತೂ ಕೂಡ ಕೊಟ್ಟ ಮಾತನ್ನ ತಪ್ಪುವಂತವ್ರಲ್ಲ ಯಾರ್ಗೆ ಸಿ ಯಾರಿಗೆ ಏನಾರ ಮಾತು ಕೊಟ್ಟಿದ್ರು ತಪ್ಪೋದಿಲ್ಲ ಈ ಕರ್ನಾಟಕ ರಾಜ್ಯನಕ್ಕೆ ಕಳೆದ ಐದು ವರ್ಷದಿಂದ ಏನೇನ್ ಮಾತು ಕೊಟ್ಟಿದ್ರು ಎಲ್ಲ ಭರವಸೆಗಳನ್ನ ಈಡೇರಿಸಿದ್ದಾರೆ ಈಗ ಈಗಲೂ ಕೂಡ ಈ ಸರ್ಕಾರದಲ್ಲೂ ಕೂಡ ಯಾರ್ಯಾರು ಏನೇನ್ ಕೊಟ್ಟಿದ್ದಾರೆ ಮಾತು ಮಾತಿನಂತೆ ನಡೀತಾ ಇದ್ದಾರೆ ತಪ್ಪೇನಿದೆ ಖಂಡಿತ ಗೊತ್ತಿಲ್ಲ ನನಗೆ ನೀವು ಆ ದೊಡ್ಡ ದೊಡ್ಡವ್ರನ್ನ ದೊಡ್ಡ ದೊಡ್ಡವ್ರ ಮಾತನ್ನ ಕೇಳಬೇಕು ನನ್ನ ಕೇಳಿದ್ರೆ ನಾನು ಹೇಳಿ ನನ್ನ ವಿಚಾರ ಏನಾರ ಕೇಳಿದ್ರೆ ನೀವು ನಾನು ಹೇಳ್ತೀನಿ ನಾನು ಯಾವತ್ತು ಆಶಾದಾಯಕವಾಗಿರೋನೇ ಹೊರತು ನಾನು ಹಿಂದೆ ನೋಡೋಣ ಅಲ್ಲ ನಾನು ಮುಂದೆ ತಿರ್ಗಿ ನೋಡೋಣ ಅಲ್ಲ ಸಿ ಸ್ವಲ್ಪ ಏತಿ ಕೇಳಿ ಪಕ್ಷದ ವರಿಷ್ಠರಿಗೆ ಅವ್ರು ಏನ್ ತಿಳಿಸ್ಬೇಕು ಅದನ್ನ ತಿಳಿಸಿದ್ದಾರೆ ಅದು ಪಕ್ಷಕ್ಕೆ ಬಿಟ್ಟಂತ ವಿಚಾರ ಪಕ್ಷದ ನಾಯಕತ್ವಕ್ಕೆ ನಮ್ಮ ಏ ಸಿ ಸಿ ಅಧ್ಯಕ್ಷರು ಮತ್ತು ರಾಹುಲ್ ಗಾಂಧಿ ಅವರಿಗೆ ಬಿಟ್ಟಂತ ವಿಚಾರ ಸೊ ಆ ವಿಚಾರದ ಬಗ್ಗೆ ಅವ್ರು ಏನ್ ತೀರ್ಮಾನ ತಗೋಬೇಕು ಸಂಘಟನೆ ವಿಚಾರದಿಂದ ಅವ್ರ ತೀರ್ಮಾನ ತಗೋತಾರೆ ನೋಡಪ್ಪ ಯಾರ್ಯಾರಣೇಲಿ ಏನೇನ್ ಬರ್ದಿದ್ಯೋ ಅದಾಗುತ್ತೆ ಗೊತ್ತಾಯ್ತಲ್ಲ ಏನು ಮಾಡಕ್ಕಾಗೋದಿಲ್ಲ ಈಗ ಆಂಧ್ರ ಪ್ರದೇಶದ ತೆಲಂಗಾಣದಲ್ಲಿ ರೇವಂತ್ ರೆಡ್ಡಿ ಅವರು ಬೇರೆ ಪಕ್ಷದಲ್ಲಿದ್ರು ಬಂದ್ರು ಮುಖ್ಯಮಂತ್ರಿ ಆದ್ರು ಅವ್ರ ಅಣೇಲಿ ಬರ್ದಿತ್ತು ಆದ್ರು ಬಂದು ಮೂರು ವರ್ಷಕ್ಕೇನೆ ಅವರು ಮುಖ್ಯಮಂತ್ರಿ ಆದರು ಅದರಲ್ಲೇನಿದೆ ಈಗ ಯಾರು ಹರಿಯಾಣದಲ್ಲಿ ಗುಜರಾತ್ನಲ್ಲಿ ಫಸ್ಟ್ ಟೈಮ್ ಎಮ್ ಎಲ್ ಎಸು ಮುಖ್ಯಮಂತ್ರಿ ಆಗಿದ್ದಾರೆ ಆಗಿದ್ದಾರಾ ಇಲ್ವಾ ಹಾ ಸೊ ರಾಜಕಾರಣದಲ್ಲಿ ಯಾವುದು ಸಾಧ್ಯವಲ್ಲ ಅಸಾಧ್ಯವಾದದ್ದು ಅಲ್ಲ ಸೊ ಎಲ್ಲವೂ ಕೂಡ ಭರವಸೆಯ ಮೇಲೆ ನಡೀತು ನಾನು ಯಾರು ತಪ್ಪಿದ್ರು ಅಂತ ಹೇಳಲೇ ಇಲ್ವಲ್ಲ ನನಗ್ ಗೊತ್ತಿಲ್ಲ ಅದು ಅದ್ರ ಬಗ್ಗೆ ನನ್ಗೆ ಎಲ್ಲದಕ್ಕೂ ಸಾಕ್ಷಿನೇ ನಾನು ಒಂದು ಮಾತುಕಲ್ಲ ಎಲ್ಲದಕ್ಕೂ ಸಾಕ್ಷಿನೇ ನಾನು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತ ನಾನು ಎಲ್ಲದಕ್ಕೂ ಸಾಕ್ಷಿನೇ ನಾನು ಸ್ವಲ್ಪ ಕಾಂಗ್ರೆಸ್ ನ ಕಾರ್ಯಕರ್ತ ಹಾಗಾಗಿ ನೋಡಿ ಸ್ವಲ್ಪ ಕೇಳಿ ನಾನು ಒಬ್ನೇ ಅಲ್ಲ ನೂರಾರು ಜನ ಅಲ್ಲಿ ಶಾಸಕರುಗಳು ಮುಖಂಡರುಗಳು ಎಲ್ರು ಇತ್ತು ಎಲ್ರಿಗೂ ಕೂಡ ಒಂದು ಕುತೂಹಲ ಇತ್ತು ದೆಹಲಿನಲ್ಲಿ ಏನ್ ತೀರ್ಮಾನ ಆಗತ್ತೆ ಪಕ್ಷದ ವರಿಷ್ಠರು ಏನ್ ತೀರ್ಮಾನ ಮಾಡಿದ್ರು ಅದು ನಾಲ್ಕು ಗೋಡೆ ಮಧ್ಯ ನಡೆದಂತ ತೀರ್ಮಾನ ಬಗ್ಗೆ ಮಾಹಿತಿ ಇಲ್ಲ ನೀವು ನಮ್ಮ ವರಿಷ್ಠರನ್ನೇ ಕೇಳಬೇಕು ನಮ್ಮ ವರಿಷ್ಠರನ್ನೇ ಕೇಳಬೇಕು ಅದ್ರ ಬಗ್ಗೆ ನನಗೆ ಅದ್ರ ಬಗ್ಗೆ ನೋಡಿ ಸ್ವಲ್ಪ ಐತಿ ಕೇಳಿ ನಾನು ಇದ್ನೋ ಇಲ್ವೋ ನನಗ್ ಗೊತ್ತಿಲ್ಲ ಮಾಹಿತಿ ನೀವು ಏನೇ ಇದ್ರು ಅದನ್ನ ಪಕ್ಷದ ವರಿಷ್ಠರನ್ನ ಕೇಳಬೇಕು ರೀ ಹುಡುಕ್ಬೇಕು ನಿಮ್ಗೆ ನಿಮಗ್ ಸಿಗ್ರೆ ನನಗ್ ಸಿಗ್ತಾರಾ ನಿಮಗೆ ಸಿಗದು ಜಾಸ್ತಿ ಖಂಡಿತ ಸ್ಪಷ್ಟತೆ ಕೊಟ್ಟೇ ಕೊಡ್ತಾರ ವಿಚಾರಗಳನ್ನ ನಿಮ್ಮ ವಿಚಾರಗಳನ್ನ ಎಲ್ಲನೂ ಗಮನಿಸ್ತಾ ಇದ್ದಾರೆ ನನಗೆ ಗೊತ್ತಿಲ್ಲ ಕಾದ್ ನೋಡೋಣ ನನ್ನ ಯಾವುದೇ ಮನವಿ ಇಲ್ಲ ನನ್ನ ಯಾವುದೇ ಮನವಿಗಳು ಇಲ್ಲ ನನ್ನ ಆಸೆ ಇದೆ ಗೊತ್ತಿಲ್ಲ ಭಗವಂತನ ಆಶೀರ್ವಾದ ಕಾಂಗ್ರೆಸ್ ನೇತೃತ್ವದಲ್ಲಿ ಡಿ ಕೆ ಶಿವಕುಮಾರ್ ಅವ್ರ ನೇತೃತ್ವದಲ್ಲಿ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ನಡೀತದೆ ಎಲ್ಲಿವರೆಗೂ ಶಿವಕುಮಾರ್ ಅವರು ಇರ್ತಾರೋ ಅವ್ರ ನೇತೃತ್ವ ಇದ್ದೇ ಇರ್ತದೆ

ಬೇರೆ ಬೇರೆ ಕರ್ನಾಟಕ ಒಂದೇ ಅಲ್ಲ ಅನೇಕ ವಿಚಾರಗಳಿರ್ತದೆ ಅವರು ಆಕ್ಯುಪೈಡ್ ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ಬೇರೆ ಬೇರೆ ಸ ಇದು ಸಂದರ್ಭಗಳು ಚರ್ಚೆಗಳು ನಡೀತಾ ಇರ್ತದೆ ಸೊ ಯಾವುದೇ ಒಂದು ತೀರ್ಮಾನ ನಿರ್ಣಯಗಳು ಮಾಡಬೇಕು ಅಂತ ಅಂದಾಗ ಹಲವಾರು ರೀತಿಯಲ್ಲಿ ಇವ ಚಿಂತನೆಗಳನ್ನು ಆಯಾಮಗಳನ್ನು ಆಯಾಕಟ್ಟಿನಲ್ಲಿ ನೋಡಿ ತೀರ್ಮಾನವನ್ನು ಮಾಡ್ತಾರೆ ಸೊ ಅದು ಬಿಹಾರ್ ಚುನಾವಣೆ ಆಗಿದೆ ಬಿಹಾರ್ ಚುನಾವಣೆಯಲ್ಲಿ ಏನೆಲ್ಲ ಕಾರಣ ಸೋಲಿಗೆ ಕಾರಣ ಏನು ಎತ್ತ ಅನ್ನೋದನ್ನು ನೋಡ್ತಾ ಇದ್ದಾರೆ ಮತ್ತು ಜೊತೆಗೆ ಬೇರೆ ಬೇರೆ ರಾಜ್ಯದ ಚುನಾವಣೆಗಳು ಮುಂಬರುವ ಚುನಾವಣೆಗಳಿದೆ ಎಸ್ ಎ ಆರ್ ಬಗ್ಗೆ ಚರ್ಚೆಗಳು ನಡೀತಾ ಇದೆ ಅಲ್ಲಿ ರಾಜ್ಯದ ಹನ್ನೆರಡು ರಾಜ್ಯಗಳಲ್ಲಿ ಎಸ್ ಎ ಆರ್ ಪ್ರಾರಂಭ ಮಾಡೋದ್ರಿಂದ ಅಲ್ಲಿ ಏನು ಮಾಡಬೇಕು ಅಂತೇಳಿ ಪಕ್ಷದ ಸಂಘಟನೆ ಬಗ್ಗೆ ಹೋರಾಟದ ಬಗ್ಗೆ ಒಂದು ವಿರೋಧ ಪಕ್ಷವಾಗಿ ಏನೆಲ್ಲ ಕಾರ್ಯತಂತ್ರವನ್ನು ರೂಪಿಸ್ಬೇಕೋ ಅದೆಲ್ಲವನ್ನು ಕೂಡ ಒಂದು ನ್ಯಾಷನಲ್ ಪಾರ್ಟಿಗೆ ದಿನ ಕೆಲಸ ಇದ್ದೇ ಇರ್ತದೆ ಸೊ ಅದರಲ್ಲಿ ಬಿಸಿ ಇರ್ತಾರೆ ಗೊತ್ತಿಲ್ಲಪ್ಪ ಚರ್ಚೆ ಈಗ ನೀವು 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 ಒಂದು ದಿನಕ್ಕೆ ಆ ಕೂಟ ಮುಗಿಸ್ಬಿಡ್ತೀರಿ ಒಂದಿನ ಎರಡು ದಿನನ ಹಾ ಆದ್ರೆ ಪಕ್ಷ ಆಗಿದ್ದು ಜವಾಬ್ದಾರಿ ಇದ್ದದ್ದು ಏನು ಏನ ಏನೆಂತಕ್ಕೆ ಯಾವ ರೀತಿ ಕಾರಣಗಳನ್ನ ಅನಾಲಿಸಿಸ್ ಮಾಡಬೇಕಲ್ಲ ಅನಾಲಿಸಿಸ್ ಮಾಡಿ ಅವರು ಅದಕ್ಕೆ ಚರ್ಚೆಗಳು ಮಾಡಿ ಎಲ್ಲ ಹೋಗಿದ್ದಂತ ಅಬ್ಸರ್ವರ್ಸು ಯಾರ್ಯಾರು ಚುನಾವಣೆಯಲ್ಲಿ ಭಾಗವಹಿಸಿದ್ರು ಅವ್ರ ಹತ್ರ ಎಲ್ಲ ಒಪಿನಿಯನ್ ಕೇಳಿ ಮುಂದಿನ ನಡೆ ಏನ್ ಮಾಡ್ಬೇಕು ಸಂಘಟನೆ ದೃಷ್ಟಿಯಿಂದ ಎಲ್ಲಿ ಕರೆಕ್ಷನ್ಸ್ ಮಾಡ್ಕೋಬೇಕು ಅನ್ನೋದನ್ನ ಚರ್ಚೆ ಮಾಡ್ಬೇಕಲ್ಲ ಇದ್ದು ಹುಬ್ಬಂಡಿ ಆಗ್ಬಿಟ್ಟಿದ್ದಾರೆ ಏಕಾಂಗಿಯಾಗಿ ಹೋಗ್ತಾರೆ ಏಕಾಂಗಿಯಾಗಿ ಬರ್ತಾರೆ ಹೋಗಬೇಕಂದ್ರೆ ಬಣ ಎಲ್ಲ ಹೋಗುತ್ತೆ ಇಡೀ ಸಚಿವರ ಒಂದು ದಂಡೆ ಹೋಗುತ್ತೆ ಸರ್ ಯಾವ ರೀತಿ ಇದನ್ನ ನಾವು ಡಿ ಕೆ ಶಿವಕುಮಾರ್ ಅವರ ದೆಹಲಿಯ ಸಂಪರ್ಕ ನಲ್ವತ್ತು ವರ್ಷದ ನಲ್ವತ್ತು ವರ್ಷದಿಂದನೂ ಒಬ್ರೇ ಹೋಗ್ತಾರೆ ಒಬ್ರೇ ಬರ್ತಾರೆ ಅಭಿಪ್ರಾಯ ಮುಖ್ಯ ಅಂತ ಅಂದ್ರೆ ನಾಯಕತ್ವದ ಬದಲಾವಣೆ ಪ್ರಶ್ನೆ ಬಂದಾಗ ಈಗೇನು ಈಗ ಆ ವಿಚಾರ ಚರ್ಚೆ ಕಾಂಗ್ರೆಸ್ ಪಕ್ಷದಲ್ಲಿ ಸದ್ಯಕ್ಕೆ ಅದ್ರ ಬಗ್ಗೆ ಇಲ್ಲ ಕಾತ್ ನೋಡೋಣ ಗೊತ್ತಿಲ್ಲ ಗುರು ನನಗೇನ್ ಗೊತ್ತು ಜನ ಏನೇನ್ ಮಾತಾಡ್ತಾರೋ ನೀವೇನೇನ್ ಮಾತಾಡ್ತಿರೋ ಟಿವಿನಲ್ಲಿ ನಾವು ನೋಡ್ತಾ ಕೂತಿರ್ತೀವಿ ಅಷ್ಟೇ ಗ್ಯಾರಂಟಿ ನ್ಯೂಸ್ ಸುದ್ದಿ ಖಚಿತ ನ್ಯಾಯ ನಿಶ್ಚಿತ